ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ನೋಡಿ ಶನಿವಾರ ಇದೆ, ಹುಡುಗರಿಗೆ ಸ್ಕೂಲಿಗೆ ಕಳಿಸ್ಲಾಕತ್ತೀನಿ. ಈಗ ಜಳಕ ಅಂದರೆ ಆಗ್ಯದ, ಈಗ ನೀರು ಚಾಲು ಆಗ್ಯದ, ನೀರು ತುಂಬೇಕು ನೋಡಿ. ಹುಡುಗರಿಗೆ ನಾನು ನಾಷ್ಟ ಏನು ಮಾಡಾಕತ್ತೀನಿ ಅಂತ. ಹಾಂ ನೋಡಿ ಫ್ರೆಂಡ್ಸ್, ನಮ್ಮ ಕುಮಾರ್ ನೋಡಿ ಹೋಮ್ವರ್ಕ್ ಮಾಡಾಕತ್ತಾನ. ಬೆಳಗ್ಗೆನೇ ಐದು ಗಂಟೆಗೆ ಎದ್ದ ನಮ್ಮ ಕುಮಾರ. ಅವಾಗಿಂದ ಹಿಡಿದು ಕಿಶನ್ ಹೋಮ್ವರ್ಕ್ ಹೆಂಗೆ ಮಾಡಾಕತ್ತಾನ ನೋಡಿ ಫ್ರೆಂಡ್ಸ. ಕುಮಾರ್ ಹೋಮ್ವರ್ಕ್ ಮಾಡಾಕತ್ತಿ. ಮತ್ತು ನಮ್ಮ ಆರುಷನ ಅಲ್ಲಿ ಬುಕ್ ಅದ ಫ್ರೆಂಡ್ಸ್, ನಮ್ಮ ಆರುಷ ಹೊರಗೆ ಹೋಗ್ಯಾನ. ಇಲ್ಲಿ ನೋಡಿ ಫ್ರೆಂಡ್ಸ್, ಮ್ಯಾಗಿ ಎಷ್ಟು ಪ್ಯಾಕೆಟ್ ತೊಗೊಂಡು ಬಂದಾರ ನೋಡಿ. ಈಗ ಮ್ಯಾಗಿ ಮಾಡ್ಬೇಕು ಹುಡುಗರಿಗೆ. ಮತ್ತು ಇಲ್ಲಿ ನೋಡಿ ನಾನು ಅನ್ನ ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಅನ್ನ ಮೊದಲೇ ಅನ್ನ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಅಂದರೆ ಇದು ರೇಷನ್ ಅನ್ನ. ಈಗ ನೋಡಿ ನಾನು ಇಲ್ಲಿ ಅನ್ನ ಫ್ರೈ ಮಾಡಾಕತ್ತೀನಿ ನೋಡಿ. ನಮ್ಮ ಹುಡುಗರಿಗೆ ಅನ್ನ ಮಾಡ್ಕಿಸಿನ ಇವತ್ತು ಟಿಫಿನ್ ಕಟ್ಬೇಕಂತ ಮಾಡೀನಿ. ಇವತ್ತು ಶನಿವಾರ ಮಧ್ಯಾಹ್ನದಾಗೆ ಬಂದುಬಿಡ್ತಾರೆ. ಅದ್ರ ಸಲ್ಯಾಗ ಇದು ಒಂದೇ ಟೈಮಿಂಗ್ ಟಿಫಿನ್ ಕಟ್ಬೇಕು. ಈಗ ಏಳುವರೆ ಗಂಟೆಗೆ ಹೋಗ್ತಾರೆ ಫ್ರೆಂಡ್ಸ್ ನಮ್ಮ ಹುಡುಗರು. ಫ್ರೈ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಚಿತ್ರಾನ್ನ ಮಾಡಾಕತ್ತೀನಿ ಫ್ರೆಂಡ್ಸ್. ಚಿತ್ರಾನ್ನ ಮತ್ತು ಮ್ಯಾಗಿ ಇವು ಎರಡು ಟಿಫಿನ್ ಕಟ್ಟಾಗತ್ತ ಮಾಡಾಕತ್ತೀನಿ. ಮತ್ತು ಇದಕ್ಕೆ ಒಳಗೆ ಏನು ಹಾಕಿಲ್ಲ ಫ್ರೆಂಡ್ಸ್, ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತು ಅರಿಶಿಣ ಇಷ್ಟೇ ಹಾಕೀನಿ. ಶೇಂಗಾ ಹಾಕ್ದಂದ್ರೆ ನಮ್ಮ ಅಂಕಿತಾಗ ಇಷ್ಟ ಇಲ್ಲ, ನಮ್ಮ ಅಂಕಿತ ತಿನ್ನಲ್ಲ. ನೋಡಿ ಫ್ರೆಂಡ್ಸ್, ಈಗ ನಾನು ಮ್ಯಾಗಿ ಮಾಡ್ಬೇಕಾ. ನೋಡಿ ಫ್ರೆಂಡ್ಸ್, ಎಷ್ಟು ಪಾಕೆಟ್ ಇದೆ ಅಂತ, ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಒಂಬತ್ತು ಹತ್ತು ಪಾಕೆಟ್ ಇದೆ. ಇವತ್ತು ಹತ್ತು ಪಾಕೆಟ್ ಮ್ಯಾಗಿ ಮಾಡಾಕತ್ತೀನಿ ನೋಡಿ ಫ್ರೆಂಡ್ಸ್. ಮಕ್ಕಳಿಗೆ ಮ್ಯಾಗಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದ್ರ ಸಲುವಾಗಿ ಮ್ಯಾಗಿನ ಭಾಳ ಜಾಸ್ತಿನೂ ಹಾಕ್ಬಾರ್ದು ಫ್ರೆಂಡ್ಸ್. ಅಂದರೆ ಹಸು ಆದಾಗ ಮ್ಯಾಗಿನೂ ಇಷ್ಟ ಚಲೋ ಇರಲ್ಲ, ಒಳ್ಳೇದಿರಲ್ಲ ಹುಡುಗರಿಗೆ. ಅದಕ್ಕೆ ನಾನು ಜಾ ಪ್ರತಿದಿನ ಮ್ಯಾಗಿ ಹಾಕಲ್ಲ. ಶನಿವಾರ ದಿನ ಒಂದು ಗಂಟೆ ಹನ್ನೆರಡುವರೆ ಗಂಟೆಗೆ ಬಂದುಬಿಡ್ತಾರಲ್ಲ, ಅದ್ರ ಸಲ್ಯಾಗ ಹತ್ತು ಗಂಟೆಗೆ ನಾ ಊಟ ಮಾಡಾಕೆ ಬಿಡ್ತಾರೆ ಹುಡುಗರಿಗೆ. ಅದ್ರ ಸಲ್ಯಾಗ ನಾನು ಒಂದೇ ಟೈಮ್ ಇರುವಾಗ, ಶನಿವಾರ ಒಂದೇ ಟೈಮ್ ಇರುವಾಗ ಮ್ಯಾಗಿ ಹಾಕ್ತೀನಿ ಫ್ರೆಂಡ್ಸ. ಪ್ರತಿದಿನ ಚಪಾತಿ, ಇಡ್ಲಿ, ದೋಸೆ ಅವೇ ಕಟ್ತೀನಿ ಟಿಫಿನ.
ನೋಡಿ ಫ್ರೆಂಡ್ಸ್, ಮ್ಯಾಗಿನೂ ನೋಡಿ ಎಲ್ಲ ಪಾಕೆಟ್ದಾಗಿನ ತೆಗ್ದೀನಿ. ಇಲ್ಲಿ ನೋಡಿ ಮಸಾಲೆ ಇದ್ರೊಳಗೆ ಹಾಕ್ಲಾಕತ್ತೀನಿ ಮತ್ತು ಇಲ್ಲಿ ಮ್ಯಾಗಿ ತೆಗ್ದೀನಿ. ಇದನ್ನೇನು ನೋಡಿ ಏನು ಮಾಡ್ಬೇಕಂದ್ರೆ ಈ ಥರ ಹಿಂಗೆ ಪೀಸ್ ಮಾಡ್ಕಿಸಿನ ಹಾಕ್ಬೇಕು ನೀರೊಳಗೆ. ಅಲ್ಲಿ ಗ್ಲಾಸ್ ಮೇಲೆ ನೋಡಿ ನೀರು ಇಟ್ಟಿದ್ದೀನಿ, ಬಿಸಿ ನೀರು. ನೋಡಿ ಫ್ರೆಂಡ್ಸ್, ಮ್ಯಾಗಿ ನೀರು ಇಲ್ಲಿ ಬಿಸಿ ಆಗಿದೆ. ನಾನು ಇದ್ರೊಳಗೆ ಏನೂ ಹಾಕಲ್ಲ ಮತ್ತು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಹಾಕ್ದಂದ್ರೆ ನಮ್ಮ ಹುಡುಗರು ತಿನ್ನಲ್ಲ. ಅದ್ರ ಸಲುವಾಗಿ ಸ್ವಲ್ಪ ರುಚಿಗಷ್ಟು ಉಪ್ಪು ಹಾಕ್ಲಾಕತ್ತೀನಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಲಾಕತ್ತೀನಿ ನೋಡಿ ಫ್ರೆಂಡ್ಸ್,
Thank you.
ಸ್ವಲ್ಪ ಎಣ್ಣೆ. ಮತ್ತು ಈ ಮಸಾಲೆ ನೋಡಿ ಎಲ್ಲ ಹೊಡ್ಕೊಂಡಿದ್ದು ಮಸಾಲೆ ಪಾಕಿಟ್ ಇರ್ತಾವಲ್ಲ ಅವು ಮಸಾಲೆ ನೋಡಿ ಇವು ಒಂದು ಪ್ಲೇಟ್ ಒಳಗೆ ತಗೊಂಡಿನಿ. ಮಸಾಲೆ ಹಾಕೊಂಡಿನಿ ನೋಡಿ. ಆಮೇಲೆ ಏನು ಮಾಡ್ಬೇಕು, ಈ ಎಲ್ಲ ಹಿಂಗೆ ಈ ಥರ ಬಿಚ್ಕೋಬೇಕಂದ್ರೆ ಈಗ ನಮ್ಮ ಹುಡುಗರು ನೋಡಿ ಅವ್ರು ಹಿಂಗೆ ಪೂರ್ತಿ ಇದ್ದಂದ್ರೇ ತಿಂತಾರೆ. ಅದ್ರ ಸಲುವಾಗಿ ನಾನೇನು ಮಾಡ್ತೀನಿ, ಇದು ಹಿಂಗೆ ಹಾಕ್ತೀನಿ ಫ್ರೆಂಡ್ಸ್. ಏನು ಪಿ ಇದು ಹೊಡ್ಕೊಳ್ಳಲ್ಲ. ನೋಡಿ ಫ್ರೆಂಡ್ಸ್, ಇವತ್ತಂದರೆ ಭಾಳ ಹುಷಾರಿದೆ. ಇವತ್ತು ಬೆಳಗ್ಗೆನೇ ಜಲ್ದಿನೇ ಹೋಗ್ತಾರಲ್ಲ ಹುಡುಗರು ಸ್ಕೂಲಿಗೆ, ಅದ್ರ ಸಲುವಾಗಿ ನೋಡಿ ನನಗೆ ಭಾಳ ಕೆಲಸ ಇದೆ ಇವತ್ತು. ಆ ಹಾಕಿ ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರ್ದೊಂದು ಭಾಳ ಕಿರಿಕಿರಿ. ಇವು ಭಾಳ ಜಗಳ ಮಾಡ್ತಾರೆ ಹುಡುಗರು. ನಂದು ಇದು ಹರಿತು, ನನ್ನ ಬುಕ್ಕ ಹರಿತು, ನನ್ನ ಪೆನ್ ಆಯಿತು. ಅದಕ್ಕೆ ಪ್ರತಿದಿನ ಅವ್ರದ್ದು ಇದೆ ನೋಡಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನೀರು ಈಗ ಹಾಕ್ತಾಯಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮ್ಯಾಗಿ ಹಂಗಾಗಿದೆ ನೋಡಿ. ಈ ಥರ ಮ್ಯಾಗಿ ಮಾಡಿದಂದರೆ ಸ್ವಲ್ಪ ನೀರು ಇದ್ದಂದರೆ ನಮ್ಮ ಹುಡುಗರು ಭಾಳ ತಿಂತಾರೆ. ಭಾಳ ಗಟ್ಟಿ ಆದಂದರೆ ನಮ್ಮ ಹುಡುಗರು ತಿನ್ನಲ್ಲ. ಅದ್ರ ಸರಿಯಾಗಿ ನಾನು ನೀರೇ ಮಾಡ್ತೀನಿ ಫ್ರೆಂಡ್ಸ. ಈ ಟಿಫಿನ್ ಕಟ್ತೀನಿ ನೋಡಿ ಫ್ರೆಂಡ್ಸ್. ನಮ್ಮ ಅಂಕಿ ಅರ್ಪಿತಾ ನೋಡಿ ರೆಡಿ ಹಾಕಿಸಿನ ಸ್ಕೂಲಿಗೆ ಹೋಗ್ಲಾಗ ಮ್ಯಾಗಿ ತಿನ್ನಾಕತ್ತಾಳ ನೋಡಿ, ಮ್ಯಾಗಿ ನಾಷ್ಟ ಮಾಡಾಕತ್ತಾಳ. ಇಲ್ಲಿ ನೋಡಿ ಫ್ರೆಂಡ್ಸ್, ಚಿತ್ರಾನ್ನ ಈಗ ಟಿಫಿನ್ ಕಟ್ಟಾಕತ್ತೀನಿ ನಮ್ಮ ಅರ್ಪಿತಾಗ. ಮೊದಲ ನಮ್ಮ ಅರ್ಪಿತಾ ಹೋಗ್ತಾಳ ಅಂದರೆ ಬಿಜಾಪುರದಾಗ ಹೋಗ್ತಾಳ ನಮ್ಮ ಅರ್ಪಿತಾ. ನಮ್ಮ ಹುಡುಗರು ಅಂದರೆ ಇಲ್ಲೇ ಆರುಷ್ ಕುಮಾರ ಅಂದರೆ ಇಲ್ಲೇ ಸಮೀಪ ಹೋಗ್ತಾರೆ. ಅದ್ರ ಸಲ ನಮ್ಮ ಅರ್ಪಿತಾ ವ್ಯಾನ್ ಹೋಗ್ಬಿಡ್ತಾ ಅದಕ್ಕೆ ಮೊದಲು ಆಕಿಗೆ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಹಾಂ, ನಮ್ಮ ಅರ್ಪಿತಾಗ ರೆಡಿ ಮಾಡ್ತೀನಿ ಫ್ರೆಂಡ್ಸ್ ಮೊದಲ. ನೋಡಿ ಫ್ರೆಂಡ್ಸ, ಒಂದು ಒಂದು ಡಬ್ಬ ಮ್ಯಾಗಿ, ಒಂದು ಡಬ್ಬ ಚಿತ್ರಾನ್ನ ಇಷ್ಟು ಹಾಕಾಕತ್ತೀನಿ ಫ್ರೆಂಡ್ಸ್. ಈಗಂದರೆ ಹುಡುಗರು ಚಾನೇ ಕುಡ್ದಾರ, ಅದ್ರ ಸಲುವಾಗ ಹತ್ತು ಗಂಟೆಗೆ ನಾ ಊಟ ಮಾಡ್ತಾರೆ, ನಾಷ್ಟ ಮಾಡ್ತಾರೆ. ಅದಕ್ಕೆ ಟಿಫಿನ್ ಕಟ್ಟಾಕತ್ತೀನಿ ಫ್ರೆಂಡ್ಸ್.
ಘಾಲು. ನೋಡಿ ಫ್ರೆಂಡ್ಸ್, ನಮ್ಮ ಆರುಷಂಡ್ ಟಿಫಿನ್, ನಮ್ಮ ಅಂಕಿತಾನ್ ಟಿಫಿನ್ ನೋಡಿ ಫ್ರೆಂಡ್ಸ್. तुमचा घाले. ಇವಕ್ಕೆ ರೆಡಿ ಮಾಡ್ಬೇಕಂದ್ರೆ ಫ್ರೆಂಡ್ಸ್ ಭಾಳ ಕಷ್ಟ ಇದೆ ಹುಡುಗರು. ಡಬ್ಬ ಘಾಲಿ. ಹಾಂ ಹಾಂ घाली मी एक ಈಗ ಘಾಲಿ ಮುಟು. ಇಲ್ಲಿ ಫ್ರೆಂಡ್ಸ್ ನೀರಿನ ಬಾಟಲ್, ಮೂರು ಜನ ಟಿಫಿನ್ ಇದು. ನೋಡಿ ಫ್ರೆಂಡ್ಸ್, ನಮ್ಮ ಅಂಕಿತಾ ರೆಡಿ ಆಗ್ಯಾಳ ನೋಡಿ ಸ್ಕೂಲಿಗೆ ಹೋಗ್ಲಾಕ. ಅಂಕಿತಾ, ಅಂಕಿತಾಗ ನೋಡಿ ಫ್ರೆಂಡ್ಸ್, ನಾನು ಕುಕ್ಮ ಹಚ್ಮ್ಯಾಗ ಟೀಕಾನ ಟೀಕಾ ಹಚ್ದಂದ್ರೇನೆ ಹೋಗ್ತಾರ. तो लाडू गाया ಬ್ಯಾಗ್ ಹಾಲ್ ಅಂಕಿತಾ, ಹಾಂ ಮಾಡು ಅಂಕಿತಾ. ಜೋ ಆಯೋಡಿ ಗೋಲ್ ತಾರ್ಕು ಬ್ಯಾಗ್ ಲೇಟ್. ನೋಡಿ ಫ್ರೆಂಡ್ಸ್, ಮನೆ ಎಲ್ಲ ಹೊಲಸಾಗ್ಯದ ನೋಡಿ. ಈಗ ಅರ್ಬಿ ಅವೆಲ್ಲ ಹಿಂಗೆ ಒಕ್ಕಾಟ್ಯಾರ ಹುಡುಗರು. ಈಗ ನಾ ನೀರು ನೀರು ತುಂಬ್ಬೇಕು ಮತ್ತು ಅಡ್ಗೆ ಮಾಡ್ಬೇಕು ಇನ್ನು ಫ್ರೆಂಡ್ಸ್. ಈಗ ಚಿತ್ರಾನ್ನ ಅಷ್ಟೇ ಮಾಡೀನಿ. ಈಗ ಎಲ್ಲ ಕೆಲಸ ಮಾಡಿ ಆಮೇಲೆ ಶೇರ್ ಮಾಡ್ತೀನಿ.